ತೆಂಕುತಿಟ್ಟಿನ ನೀರವ ರಾತ್ರಿಗಳನ್ನು ಬೆಳಗಿಸಿದ ಬಲಿಪ ನಾರಾಯಣ ಭಾಗವತ ಮತ್ತು ಅವರ ಪುತ್ರ ಪ್ರಸಾದ ಭಾಗವತರ ಸಂಸ್ಮರಣೆ ಕಾರ್ಯಕ್ರಮ ಹಾಗೂ ಬಲಿಪ ಪ್ರಶಸ್ತಿ ಪ್ರದಾನ ಸಮಾರಂಭ ಮೂಡಬಿದ್ರೆಯ ಎಕ್ಸಲೆಂಟ್ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ನಡೆದಿದೆ. ಕಾರ್ಯಕ್ರಮವನ್ನು ಮಾಜಿ ಸಚಿವ ಅಭಯಚಂದ್ರ ಜೈನ್ ಉದ್ಘಾಟಿಸಿದ್ದು, ಹಿರಿಯ ಕಲಾವಿದ ಪೆರುವಾಯಿ ನಾರಾಯಣ್ ಭಟ್ ಅವರಿಗೆ ಬಲಿಪ ಭಾಗವತ ಪ್ರಶಸ್ತಿ 2025ನ್ನು ಪ್ರದಾನ ಮಾಡಲಾಯಿತು. ಈ ಸಂದರ್ಭ ಮಾತನಾಡಿದ ಪೆರುವಾಯಿ ನಾರಾಯಣ ಭಟ್ ಅವರು, ತಾವು 21 ವರ್ಷಗಳ ಕಾಲ ಬಲಿಪ ಭಾಗವತರೊಂದಿಗೆ ತಿರುಗಾಟ ಮಾಡಿದ ದಿನಗಳನ್ನು ನೆನಪಿಸಿಕೊಂಡರು. ಅವರ ಪುತ್ರ ಪ್ರಸಾದ ಬಲಿಪ ಅವರು ತಮ್ಮ ತಂದೆಯ ಪರಂಪರೆಯನ್ನು ಮುಂದುವರಿಸುವ ಸರ್ವ ಸಾಮರ್ಥ್ಯವನ್ನು ಪಡೆದಿದ್ದರು. ಅವರು ಅಕಾಲಿಕವಾಗಿ ನಿಧನ ಹೊಂದಿದರು. ಅವರ ಪರಂಪರೆ ಉಳಿಯಬೇಕು ಎಂದರು. ಉದ್ಯಮಿ ಶ್ರೀಪತಿ ಭಟ್ ಮಾತನಾಡಿ, ಬಲಿಪರ ಮುಗ್ಧ ಸ್ವಭಾವ, ಪರಂಪರೆಯ ಬಗೆಗಿದ್ದ ಅವರ ಕಾಳಜಿಯನ್ನು ಸ್ಮರಿಸಿದ್ದಾರೆ.
ವಂಶವಾಹಿನಿ ಚಂದ್ರನ ಬರುವಾಗ ನಿನ್ನೊಳಗೆ ವೇಳಲ್ಲವೇನುತ್ತ ಮನದ ಏನೈ ಅಂತ ರಾಮ ಭರತನಿಗೆ ಹೇಳುವ ಮಾತು ಕಣ್ಣನಿಗೆ ಬಂದಿದ್ದವರಿಗೆ ಬರುತ್ತಿದ್ದಾರೆ ಬಂದಿದೆ. ಮತ್ತೆ
ಮಾಜಿ ಸಚಿವ ಅಭಯಚಂದ್ರ ಜೈನ್ ಮಾತನಾಡಿ, ನಮ್ಮ ಪುರಾಣಗಳ ವ್ಯಕ್ತಿಗಳನ್ನು ನಾವೆಲ್ಲ ಅರಿತುಕೊಳ್ಳುವಂತೆ ಮಾಡಿದ್ದೇ ಯಕ್ಷಗಾನ. ಇದರಿಂದ ನಮಗೆ ಪುರಾಣದ ಪಾತ್ರಗಳ, ಅವುಗಳು ಸಾರುವ ಮೌಲ್ಯಗಳ ಪರಿಚಯವಾಯಿತು ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಎಕ್ಸಲೆಂಟ್ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಯುವರಾಜ್ ಜೈನ್ ತಾವು ಬಲಿಪರ ಅಭಿಮಾನಿಯಾಗಿದ್ದು, ಅವರಿಗೆ ಸಂಬಂಧಿಸಿದ ಎಲ್ಲ ಕಾರ್ಯಕ್ರಮಗಳಿಗೂ ತಮ್ಮ ಬೆಂಬಲವಿದೆ ಎಂದರು. ಅವರು ತಾವು ಬಲಿಪ ಭಾಗವತರನ್ನು ಮೊದಲ ಬಾರಿಗೆ ಭೇಟಿಯಾದ ಸಂದರ್ಭವನ್ನು ನೆನಪಿಸಿಕೊಂಡರು. ಕಷ್ಟಗಳು ಮನುಷ್ಯನನ್ನು ಬಾಧಿಸುತ್ತವೆ, ಅವುಗಳಿಗೆ ಪರಿಹಾರವೂ ಇರುತ್ತದೆ. ಯಕ್ಷಗಾನಕ್ಕೆ ಇಂದಿನಷ್ಟು ಪ್ರೋತ್ಸಾಹ ಇಲ್ಲದ ದಿನಗಳಲ್ಲಿ ಬಲಿಪರು ಸೇರಿದಂತೆ ಕಲಾವಿದರ ಜೀವನ ಬಹಳ ಕಷ್ಟಗಳಿಂದ ಕೂಡಿತ್ತು ಎಂದವರು ಹೇಳಿದ್ದಾರೆ.
ಹಿಡ್ಕೊಂಡೇ ಹೋಗುದು. ಅವನು ಯಕ್ಷಗಾನಕ್ಕೆ ಭಾಗವತ ಮಾಡಬೇಕಾದ್ರೆ ಕೈತಟ್ಟು ಪದ್ಯ, ಗುಬ್ಬಿಯಲ್ಲಿ ಪದ್ಯ ಬೋರ್ಡು. ಆ ರೀತಿ ಆ ಯಕ್ಷಗಾನಗಳನ್ನು ನಾನು ಬಾಲ್ಯ ಜೀವನದಲ್ಲಿ ನೋಡಿದೆವು. ಅದರೊಡನೆ ಎಡನೀರು ಸ್ವಾಮಿ ದೇವರ ಒಂದು ಮಿತ್ರತ್ವದಿಂದ ನಾನು ಮತ್ತು ಶ್ಯಾಮ್ ಭಟ್ರು ಸುಮಾರು 85ನೇ ಇಸುವಿಯಿಂದ ಸತತವಾಗಿ ನಾನು ಮಂಗಳೂರಿನಲ್ಲಿರುವಾಗ 2000 ಇಸುವಿವರೆಗೆ ಪ್ರತಿ ವರ್ಷ ಒಂದು 2-3 ಸಲ ಆದರೂ.
ಎಕ್ಸಲೆಂಟ್ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ರಕ್ಷಿತಾ ಜೈನ್, ಭುಜಬಲಿ, ಕೃಷ್ಣರಾಜ ಹೆಗ್ಡೆ, ಬಲಿಪ ಕುಟುಂಬದ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ತಾಳಮದ್ದಳೆ ನಡೆದಿದೆ.